Hi hello ನಮಸ್ಕಾರ, U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ನಮ್ದು N L M ಸ್ಕೀಮ್ನೊಳಗೆ ಹಾಕ್ಸಿದಂಥ ಶೆಡ್ ಇದೆ. ಇದ್ರೊಳಗೆ ಈ ಪೇಂಟ್ ಹಚ್ಚೋದು ಅಂತಂದು ಬಂತಲ್ಲ, ಆ ಪೇಂಟ್ ಹಚ್ಚಕ್ಕೆ ಮೂವತ್ತು ಸಾವಿರ ರೂಪಾಯಿ ಕೇಳಿದ್ರಿ. ಮೂವತ್ತು ಸಾವಿರ ರೂಪಾಯಿ ಕೇಳಿದ್ರೆ ಅದಕ್ಕೆ ನಾವು ಬೇಡ ಬೇಡ ಅಂತಂದು ನಾವು ಒಂದಿಷ್ಟು ರೂಲರ್ ಖರೀದಿ ಮಾಡಿದ್ವಿ, ಪೇಂಟ್ ಖರೀದಿ ಮಾಡಿದ್ವಿ. ಸಂಡೇ ದಿನ ನಮ್ಮ ಮಕ್ಕಳು ನಾವು ಎಲ್ಲರೂ ಸೇರಿ ನಾವು ಹಚ್ಕೊಂಬಿಟ್ವಿ. ಒಂದು ದಿನದಾಗ ಪೇಂಟ್ ಮುಗಿದೈತ್ರಿ ಇದು. ಇಲ್ಲಿ ನೋಡ್ರಿ, ನಮ್ಮ ಮಗ ಮಾಡಾಕತ್ತಾನ. ಒಂದು ದಿನದಾಗ ಪೇಂಟ್ ಮುಗೈತಿ. ಈಗ ನೋಡ್ರಿ, ಈಗ ಎಲ್ಲರೂ ಒಂದೊಂದು ಕಂಪಾರ್ಟ್ಮೆಂಟ್ ಹಿಡ್ದು ಮಾಡ್ಕೊಂಬಿಟ್ವಿ, ಎಲ್ಲ ಕಂಪ್ಲೀಟ್ ಆಗತ್ತೆ. ಅದಕ್ಕೆ ದಯವಿಟ್ಟು ಈ N L M ಸ್ಕೀಮಲ್ಲಿ ಯಾವುದೋ ಒಂದು ಸ್ಕೀಮ್ನೊಳಗೆ ಇಂಥ ಸಣ್ಣ ಪುಟ್ಟ ಕೆಲಸಕ್ಕೂ ಎಲ್ಲ ಲೇಬರ್ ಹೆಚ್ಚೆ ಮಾಡಿಸುವಂಥ ವಿಚಾರ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಷ್ಟು ಆದಾಯ ಏನಿಲ್ಲ ನಮ್ಗೆ. ಈ ಕುರಿ ಶೆಡ್ ಮಾಡೋರಿಗೆ, ಕುರಿ ಸಾಕಾಣಿಕೆ ಮಾಡೋರಿಗೆ, ಅಥವಾ ಈ ಮೇಕೆ ಸಾಕಾಣಿಕೆ ಮಾಡೋರಿಗೆ, ಹೈನುಗಾರಿಕೆ ಮಾಡೋರಿಗೆ ಅಷ್ಟು ಆದಾಯ ಏನಿಲ್ಲ. ಅದಕ್ಕೆ ಎಲ್ಲಿವರೆಗೂ ನಿಮ್ಗೆ ಆದಾಯ ಬರೋಂಗಿಲ್ಲ ಅಲ್ಲಿವರೆಗೂ ಎಷ್ಟು ಲೇಬರ್ ಖರ್ಚು ಕಮ್ಮಿ ಆಗುತ್ತಲ್ಲ ಅಷ್ಟು ಲೇಬರ್ ಖರ್ಚು ಕಮ್ಮಿ ಮಾಡಿ ಇಂಥ ಸಣ್ಣ ಪುಟ್ಟ ಕೆಲಸನ ನಾವು ಮಾಡ್ಕೋಬೇಕು. ನಿಮಗೆ ನಾನು ಮೊದ್ಲಾಗನ ಎಷ್ಟೋ ವಿಡಿಯೋ ನಾನು ಹಾಕೀನಿ. ಈ ಸಣ್ಣ ಪುಟ್ಟ ಮಣ್ಣು ಲೆವೆಲ್ ಮಾಡ್ಕೊಳೋದಾಗಲಿ, ಮಣ್ಣು ಹಾಕ್ಕೊಳೋದಾಗಲಿ, ಇಂಥ ಕೆಲಸ ಎಲ್ಲ ಖುದ್ದು ನಾವು ಮಾಡ್ಕೊಳೋದ್ರಿಂದ ನಮಗೊಂದು ಎರಡು ರೂಪಾಯಿ ಉಳಿತಾವೆ. ಎಲ್ಲದೂ ನೀವು ಲೇಬರ್ ಹೆಚ್ಚೇ ಮಾಡಿಸಿರಿ ಅಂತಂದ್ರೆ ಇದ್ರೊಳಗೆ ಯಾವುದೇ ರೀತಿ ಲಾಭ ಇಲ್ಲ. ಆ ಒಂದೊಂದು ಈ ದೊಡ್ಡ ದೊಡ್ಡ ಮಂದಿ ಇರ್ತೈತೆ ರೀ, ಈ ಬ್ಲ್ಯಾಕ್ ಮನಿ ಯಾಕೆ ಬ್ಯಾಂಕ್ನಾಗ ಇಡ್ಬೇಕಪ್ಪ ಅಂತಂದು ಅವರು ಇಂಥ ಶೆಡ್ ಎಲ್ಲ ಹಾಕ್ಸ್ಕೊಂತಾರೆ. ಅಂಥವ್ರು ನಡಿತೈತಿ. ಅಂಥವ್ರಿಗೆ ಒಂದು ಆಳು ಬಿಟ್ಟು ಹತ್ತು ಆಳು ಹಚ್ಚಿ ಮಾಡಿಸ್ತಾರೆ. ಈ ನಮ್ಮಂಥ ಮೀಡಿಯಮ್ ವರ್ಗದವ್ರು ಏನಿದೀವಲ್ಲ, ಮೀಡಿಯಮ್ ಕ್ಲಾಸ್ ಜನ ಏನಿದೀವಲ್ಲ, ನಾವೇನು ಮಾಡ್ಕೋಬೇಕು, ಆದಷ್ಟು ಸಾಧ್ಯ ಆದಷ್ಟು ನಮ್ಮ ಇದರ್ಲಿಂದನ ಎಲ್ಲರೂ ಸೇರಿ ಮಾಡ್ಕೋಬೇಕು. ನೋಡಿರಿ, ಈಗ ಅವ್ರು ಹಚ್ಚೋ ಪೇಂಟಿಗೆ ನಾವು ಹಚ್ಚೋ ಪೇಂಟಿಗೆ ಯಾವುದೇ ರೀತಿ ಫರಕ್ ಏನಿಲ್ಲ. ಪೇಂಟ್ ಅದ, ಅವ್ರು ಎಷ್ಟು ಅವ್ರು ಹೇಳ್ತಾರೆ ಇಷ್ಟಕ್ಕೆ ಇಷ್ಟು ಇದನ್ನು ಟಿನ್ನರ್ ಹಾಕ್ರಿ ಅಂತಂದು ಅಷ್ಟು ಹಾಕ್ಕೊಂಡು ಹಚ್ಕೊಂತ ಹೋಗ್ಬಿಟ್ರೆ ಮುಗಿದೋತು. ಇದ್ರಾಗ ಕೇವಲ ಏನು ರೀ ಗ್ರಿಲ್ ಅದಾವೆ, ಗ್ರಿಲ್ ಕಬ್ಬಿಣದ ಗ್ರಿಲ್ ಅದಾವು. ಆ ಗ್ರಿಲ್ ಹಚ್ಕೊಂತ ಹೋಗೋದು. ಏನಪ್ಪ ಗೋಡೆ ಚಂದಾಗ ಸಾಪಾಗಿ ಹಚ್ಬೇಕಂತಾನಿಲ್ಲ, ಏನಿಲ್ಲ. ಆಗ ಏನಾಗೈತೆ ನೋಡಿರಿ, ಪೇಂಟ್ ಎಲ್ಲ ನಾವು ಹಚ್ಚಿದ ಪೇಂಟ್ ಇದು ನೋಡಿರಿ. ಆಲ್ಮೋಸ್ಟ್ ಆಲ್ ನಾವು ಈಗ ಹತ್ತು ಗಂಟೆ ಆಗಿರ್ಬೇಕು. ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ವಿ, ಹತ್ತು ಗಂಟೆ ಆದರೆ ಇಷ್ಟು ಹಚ್ಚೀವಿ. ಸಾಯಂಕಾಲ ಮಟನೂ ಆರಾಮ್ ಹಚ್ಚಿಬಿಟ್ವಿ ಅಂತಂದ್ರೆ ಇದೆಲ್ಲ ಕಂಪ್ಲೀಟ್ ಆಗಿ ಹೋಗುತ್ತೆ.
ನೋಡ್ರಿ, ಈ ಮೇಲೆ ಮೇಲೆ ಸ್ವಲ್ಪ ಏನಾಗತ್ತೆ, ಕೈ ಹಿಡಿತೈತಿ. ಅದಕ್ಕೆ ನಮ್ಮ ಸಣ್ಣ ಹುಡುಗ ಅದಾನಲ್ಲ, ಅವನ್ನ ಹತ್ತಿಸಿ ನಾವು ಮ್ಯಾಗಲು ಎಲ್ಲ ಮ್ಯಾಗಲ್ದೆಲ್ಲ ಅವು ಕೊಟ್ಬಿಟ್ಟಿವಿ, ಅವೆಲ್ಲ ಮಾಡ್ಕೊಂಬಿಡ್ತಾನೆ. ನೋಡಿರಿ ಏನಾಗೈತೆ ಪೇಂಟ್ ಎಲ್ಲ ಸರಿಯಾಗಿ. ಅದಕ್ಕೆ ದಯವಿಟ್ಟು ನಾನು ನಮ್ಮ ರೈತ ಬಾಂಧವ್ರಿಗೆ ಏನು ತಿಳಿಸ್ತೀನಪ್ಪ ಅಂತಂದ್ರೆ, ನೀವು ಯಾವುದೋ ನಿಮ್ಗೆ ಕೆಲಸ ಇಂಥ ಸಣ್ಣ ಪುಟ್ಟ ಕೆಲಸನ ತಾವೇ ಮಾಡ್ಕೊಳಕ್ಕೆ ಇದು ಮಾಡಿರಿ, ಧೈರ್ಯ ಮಾಡಿರಿ. ಆಗೋದಿಲ್ಲ ಅಂತಂದು ಏನಿಲ್ಲ, ಆಗತ್ತೆ, ಒಂದಿನ ಲೇಟ್ ಆಗತ್ತೆ ಭಾಳ ಅಂದ್ರೆ. ಅದಕ್ಕೆ ಈಗೆಲ್ಲ ಆ ಥರ ಇನ್ಸ್ಟ್ರೂಮೆಂಟ್ ಬಂದವು, ರೂಲರ್. ಅವಾಗ ಮೊದ ಮೊದ್ಲಕ್ಕೆ ಬ್ರಷ್ನಿಂದ ಹತ್ತಿದ್ವಿ, ಆ ಬ್ರಷಿಂದ ಸ್ವಲ್ಪ ಲೇಟ್ ಆಕತ್ತೆ. ಇದು ರೂಲರ್ ಬಂದವು ಈಗ, ರೂಲರ್ನಿಂದ ಪಟ್ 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 ಆಕಾವು ಇಂಥ ಕೆಲಸ ಎಲ್ಲ. ಅದಕ್ಕೆ ಇಂಥ ಕೆಲಸ ಎಲ್ಲ ತಾವೇ ಮಾಡ್ಕೋಬೇಕಂತ ಹೇಳ್ತಾ ಈ ನಾನು ವಿಡಿಯೋ ಮುಗಿಸ್ತೀನಿ. ದಯವಿಟ್ಟು ಈ ಪೇಂಟ್ ಹೆಂಗಾಗೈತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಂಧು ಬಾಂಧವ್ರಿಗೆಲ್ಲರಿಗೂ ನಮ್ಮ ವಿಡಿಯೋ ಕಳಿಸ್ರಿ. ಎನ್ ಎಲ್ ಎಮ್ ಸ್ಕೀಮ್ ಬಗ್ಗೆ ಏನರ ಮಾಹಿತಿ ಬೇಕಾಗಿತ್ತಂದ್ರೆ ನಮಗೆ ಕಾಲ್ ಮಾಡ್ಬೋದು. ನೋಡಿರಿ, ಎಷ್ಟೋ ಜನ ಕಾಲ ಎತ್ತೋದಿಲ್ಲ ಅಂತ ನಾವು ಕಾಲು ಎತ್ತಿ ಎಲ್ಲ ಮಾತಾಡ್ತೀವಿ. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.